ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಿದ್ಯುತ್ ಶಕ್ತಿ ಪಾಠದಲ್ಲಿರುವ ಪರೀಕ್ಷೆಗೆ ಅತಿ ಮುಖ್ಯವಾಗಿರುವಂತಹ ಒಂದು ಅಂಕದ ಪ್ರಶ್ನೆಗಳ ಬಗ್ಗೆ ನೋಡೋಣ. ಮೊದಲನೆಯ ಪ್ರಶ್ನೆ, ವಿದ್ಯುತ್ ಪ್ರವಾಹ ಎಂದರೇನು? ಸೊ ವಿದ್ಯುತ್ ಆವೇಶಗಳ ಪ್ರವಹಿಸುವಿಕೆಯ ದರವನ್ನು ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತಾರೆ. ಅಥವಾ ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಮಾಣವನ್ನು ವಿದ್ಯುತ್ ಪ್ರವಾಹ ಅಂಥೇಳಿ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆ, ವಿದ್ಯುತ್ ಮಂಡಲ ಎಂದರೇನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಎಂದು ಕರೆಯುತ್ತಾರೆ. ಮೂರನೆಯ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಸಾಂಪ್ರದಾಯಿಕ ದಿಕ್ಕು ಯಾವುದು? ಉತ್ತರ, ಇಲೆಕ್ಟ್ರಾನ್ಗಳ ಹರಿವಿನ ದಿಕ್ಕಿಗೆ ವಿರುದ್ಧವಾಗಿರ್ತಕ್ಕಂಥ ದಿಕ್ಕೇ ವಿದ್ಯುತ್ ಪ್ರವಾಹದ ಸಾಂಪ್ರದಾಯಿಕ ದಿಕ್ಕು. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಪ್ರವಾಹ ಐ ಹಾಗೆಂದರೇನು? ಉತ್ತರ, ವಾಹಕದ ಯಾವುದೇ ಅಡ್ಡ ಕೊಯ್ತದ ಮೂಲಕ ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದ ಒಟ್ಟು ಆವೇಶಗಳು ಚಲಿಸಿದಾಗ ವಾಹಕದ ಅಡ್ಡ ಕೊಯ್ತದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಐ. ಇನ್ನು ಐದನೇ ಪ್ರಶ್ನೆ, ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹ ಹಾಗೆಂದರೇನು? ಪ್ರತಿ ಸೆಕೆಂಡ್ಗೆ ಒಂದು ಕೂಲಂ ವಿದ್ಯುತ್ ಪ್ರವಾಹವನ್ನು ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ, ಎಮಿಟರ್ ಹಾಗೂ ವೋಲ್ಟ್ ಮೀಟರ್ಗಳನ್ನು ಮಂಡಲದಲ್ಲಿ ಕ್ರಮವಾಗಿ ಹೀಗೆ ಜೋಡಿಸಬೇಕು, ಅಂದರೆ ಹೇಗೆ ಜೋಡಿಸಬೇಕು? ಉತ್ತರ, ಎಮಿಟರ್ ಅನ್ನು ಮಂಡಲದಲ್ಲಿ ಯಾವಾಗಲೂ ಸರಣಿ ಕ್ರಮದಲ್ಲಿ ಹಾಗೂ ವೋಲ್ಟ್ ಮೀಟರ್ ಅನ್ನು ಮಂಡಲದಲ್ಲಿ ಸಮಾಂತರದಲ್ಲಿ ಜೋಡಿಸಬೇಕು. ಏಳನೇ ಪ್ರಶ್ನೆ, ವಿದ್ಯುತ್ ವಿಭವಾಂತರ ಎಂದರೇನು? ಉತ್ತರ, ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸವನ್ನು ವಿಭವಾಂತರ ಎನ್ನುವರು. ಎಂಟನೇ ಪ್ರಶ್ನೆ, ವಿಭವಾಂತರ ಒಂದು ವೋಲ್ಟ್ ಹಾಗೆಂದರೇನು? ಉತ್ತರ, ವಾಹಕದ ಎರಡು ಬಿಂದುಗಳ ನಡುವೆ ಒಂದು ಕೂಲಂ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೂಲ್ ಕೆಲಸವಾದರೆ ಆ ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್.
ಒಂಬತ್ತನೇ ಪ್ರಶ್ನೆ, ರೋಧ ಎಂದರೇನು? ಉತ್ತರ, ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸುವ ವಾಹಕದ ಗುಣವನ್ನು ರೋಧ ಎನ್ನುವರು. ಹತ್ತನೇ ಪ್ರಶ್ನೆ, ವಾಹಕದ ರೋಧ ಒಂದು ಓಂ ಹಾಗೆಂದರೇನು? ಉತ್ತರ, ಯಾವುದೇ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರವು ಒಂದು ವೋಲ್ಟ್ ಆಗಿದ್ದು ಅದರ ಮೂಲಕ ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹ ಹರಿದಾಗ ಆ ವಾಹಕದ ರೋಧ ಒಂದು ಓಂ ಆಗಿರುತ್ತದೆ. ಹನ್ನೊಂದನೆಯ ಪ್ರಶ್ನೆ, ರೋಧವನ್ನು ದ್ವಿಗುಣಗೊಳಿಸಿದರೆ ವಿದ್ಯುತ್ ಪ್ರವಾಹ ಎಷ್ಟಾಗುತ್ತದೆ? ಇದನ್ನು ಲೆಕ್ಕಿಸುವ ಸೂತ್ರ ತಿಳಿಸಿ. ಉತ್ತರ, ರೋಧವನ್ನು ದ್ವಿಗುಣಗೊಳಿಸಿದರೆ ವಿದ್ಯುತ್ ಪ್ರವಾಹ ಅರ್ಧದಷ್ಟಾಗುತ್ತದೆ. ಯಾಕೆಂದರೆ ವಿದ್ಯುತ್ ಪ್ರವಾಹ ಹಾಗೂ ರೋಧಗಳು ಯಾವಾಗಲೂ ವಿಲೋಮಾನುಪಾತದಲ್ಲಿರುತ್ತವೆ. ಹಾಗಾದರೆ ರೋಧವನ್ನು ದ್ವಿಗುಣಗೊಳಿಸಿದಾಗ ವಿದ್ಯುತ್ ಪ್ರವಾಹ ಎಷ್ಟಾಗುತ್ತದೆ ಎಂಬುದನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಬಳಸ್ತಕ್ಕಂತಹ ಸೂತ್ರ R is equal to one divided by I. ಹನ್ನೆರಡನೆಯ ಪ್ರಶ್ನೆ, ಪರಿವರ್ತಿತ ರೋಧ ಎಂದರೇನು? ಉತ್ತರ, ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಬಳಸುವ ಉಪಕರಣವನ್ನು ಪರಿವರ್ತಿತ ರೋಧ ಎನ್ನುವರು. ರಿಯೋಸ್ಟ್ಯಾಟ್ ಎಂಬ ಸಾಧನವನ್ನು ಇಲ್ಲಿ ಬಳಸುತ್ತಾರೆ. ಹದಿಮೂರನೆಯ ಪ್ರಶ್ನೆ, ರೋಧಗಳ ಸರಣಿ ಜೋಡಣೆಯಲ್ಲಿ ಯಾವ ಭೌತ ಪರಿಮಾಣ ಬದಲಾಗುತ್ತದೆ ಹಾಗೂ ಯಾವ ಭೌತ ಪರಿಮಾಣ ಸ್ಥಿರವಾಗಿರುತ್ತದೆ? ಉತ್ತರ, ವಿದ್ಯುತ್ ಪ್ರವಾಹ ಸ್ಥಿರವಾಗಿದ್ದು ವಿದ್ಯುತ್ ವಿಭವಾಂತರ ಬದಲಾಗುತ್ತದೆ ಹಾಗೂ ಮಂಡಲದ ಒಟ್ಟು ರೋಧವು ಪ್ರತಿಯೊಂದು ರೋಧಕಗಳ ತುದಿಗಳ ನಡುವಿನ ವಿಭವಾಂತರಗಳ ಮೊತ್ತಕ್ಕೆ ಸಮವಾಗಿರುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ರೋಧಗಳ ಸಮಾಂತರ ಜೋಡಣೆಯಲ್ಲಿ ಯಾವ ಭೌತ ಪರಿಮಾಣ ಬದಲಾಗುತ್ತದೆ ಹಾಗೂ ಯಾವ ಭೌತ ಪರಿಮಾಣ ಸ್ಥಿರವಾಗಿರುತ್ತದೆ? ಉತ್ತರ, ವಿದ್ಯುತ್ ವಿಭವಾಂತರ ಸ್ಥಿರವಾಗಿದ್ದು ವಿದ್ಯುತ್ ಪ್ರವಾಹ ಬದಲಾಗುತ್ತದೆ ಹಾಗೂ ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹವು ಪ್ರತಿಯೊಂದು ರೋಧಕಗಳ ತುದಿಗಳ ನಡುವಿನ ವಿದ್ಯುತ್ ಪ್ರವಾಹಗಳ ಮೊತ್ತಕ್ಕೆ ಸಮವಾಗಿರುತ್ತದೆ. ಹದಿನೈದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮದ ಆಧಾರದ ಮೇಲೆ ಕೆಲಸ ಮಾಡುವ ಸಾಧನಗಳನ್ನು ಹೆಸರಿಸಿ. ಉತ್ತರ, ವಿದ್ಯುತ್ ಇಸ್ತ್ರಿಪೆಟ್ಟಿಗೆ, ವಿದ್ಯುತ್ ಹೀಟರ್. ಹದಿನಾರನೇ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯ ಎಂದರೇನು? ಶಕ್ತಿಯ ಬಳಕೆಯ ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ಹದಿನೇಳನೇ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯ ಒಂದು ವ್ಯಾಟ್ ಹಾಗೆಂದರೇನು? ಉತ್ತರ, ಒಂದು ವಿದ್ಯುತ್ ಸಾಧನವು ಒಂದು ವೋಲ್ಟ್ ವಿಭವಾಂತರದಲ್ಲಿ ಕಾರ್ಯನಿರ್ವಹಿಸುವಾಗ ಅದರ ಮೂಲಕ ಒಂದು ಆಂಪಿಯರ್ ವಿದ್ಯುತ್ ಪ್ರವಹಿಸುತ್ತದೆ ಎಂದುಕೊಂಡಾಗ ಆಗ ವಿದ್ಯುತ್ ಸಾಧನದಲ್ಲಿ ಬಳಕೆಯಾದ ವಿದ್ಯುತ್ ಸಾಮರ್ಥ್ಯ ಒಂದು ವ್ಯಾಟ್. ಹದಿನೆಂಟನೇ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯದ ವ್ಯಾವಹಾರಿಕ ಏಕಮಾನ ಯಾವುದು? ವಿದ್ಯುತ್ ಸಾಮರ್ಥ್ಯದ ವ್ಯಾವಹಾರಿಕ ಏಕಮಾನ ಕಿಲೋವ್ಯಾಟ್ ಗಂಟೆ ಕೆ ಡಬ್ಲ್ಯೂ ಎಚ್ ಅಥವಾ ಯೂನಿಟ್. ಹತ್ತೊಂಬತ್ತನೇ ಪ್ರಶ್ನೆ, ಓಮ್ನ ನಿಯಮದ ಪ್ರಕಾರ ನಕ್ಷೆಯು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ. ಉತ್ತರ, ಮೂಲ ಬಿಂದುವಿನ ಮೂಲಕ ಹಾಯ್ದು ಹೋಗುವ ಒಂದು ಸರಳ ರೇಖೆಯಾಗಿರುತ್ತದೆ.